ಚಿಕ್ಕಮಗಳೂರಿನಲ್ಲಿ ಮಂಗನ ಕಾಯಿಲೆ ಮತ್ತೆ ಹೆಚ್ಚುತ್ತಾ ಇದೆ. ಒಬ್ಬ ಯುವಕನಿಗೆ ಸೋಂಕು ತಗುಲಿದ್ದು ಆತನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಳೆದ ವರ್ಷ ನೂರ ಮೂವತ್ತೆರಡು ಪ್ರಕರಣಗಳು ಮತ್ತು ನಾಲ್ಕು ಸಾವುಗಳು ಸಂಭವಿಸಿದ್ವು. ಇದೀಗ ಆರೋಗ್ಯ ಇಲಾಖೆ ಎಚ್ಚರಿಕೆ ವಹಿಸಿದ್ದು ಜನಜಾಗೃತಿ ಕೆಲಸ ಆರಂಭಿಸಿದೆ. ಜನರನ್ನ ಅರಣ್ಯ ಪ್ರದೇಶಗಳಿಗೆ ಹೋಗದಂತೆ ಸೂಚಿಸಿದೆ. ಚಿಕ್ಕಮಗಳೂರಿನಲ್ಲಿ ಭಾರೀ ಚಳಿಯಿಂದ ಕೆಂಗೆಟ್ಟಿರುವ ಮಲೆನಾಡು ಮಂದಿಗೆ ಮತ್ತೊಂದು ಸಂಕಟ ಎದುರಾಗಿದೆ. ಜಿಲ್ಲಾ ಆರೋಗ್ಯ ಇಲಾಖೆ ಜಿಲ್ಲಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಸಹ ಕೈಗೊಂಡಿದೆ. ಈಗಾಗಲೇ ತೀರ್ಥಹಳ್ಳಿಯಲ್ಲಿ ಸಹ ಒಂದು ಕೆಎಫ್ಡಿ ಪ್ರಕರಣ ಪತ್ತೆಯಾಗಿರೋದು ಮಲೆನಾಡ ಮಂದಿಯನ್ನ ಮತ್ತಷ್ಟು ಆತಂಕಕ್ಕೆ ಈಡು ಮಾಡಿದೆ. ಮಂಗನ ಕಾಯಿಲೆ ಆತಂಕ ಮಲೆನಾಡಿಗೆ ಯಾವತ್ತಿಂದನೂ ಇದೆ. ಮಂಗನ ಕಾಯಿಲೆ ಕಾಡಿನ ಅಂಚಿನಲ್ಲಿರುವ ಗ್ರಾಮಗಳ ನಿವಾಸಿಗಳಿಗಂತೂ ಯಾವತ್ತೂ ಕಾಡ್ತಾ ಇದೆ. ಈಗಾಗಲೇ ಚಿಕ್ಕಮಗಳೂರಿನಲ್ಲಿ ಮಂಗನ ಕಾಯಿಲೆ ಸೋಂಕು ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದೆ. ಕಳೆದ ವರ್ಷ ಮಂಗನ ಕಾಯಿಲೆಯಿಂದ ನೂರ ಮೂವತ್ತೆರಡು ಪ್ರಕರಣಗಳು ದಾಖಲಾಗಿತ್ತು, ನಾಲ್ಕು ಸಾವುಗಳು ಸಹ ಸಂಭವಿಸಿದ್ದು. ಹಾಗಾಗಿ ಈಗ ಆರೋಗ್ಯ ಇಲಾಖೆ ಎಲ್ಲ ಕಡೆ ಜಾಗೃತಿಯನ್ನ ಮೂಡಿಸ್ತಾ ಇದೆ. ತೈಲವನ್ನು ಹಚ್ಚಿಕೊಂಡು ಕಾಡನ್ನು ಪ್ರವೇಶಿಸುವಂತೆ ಮಾಹಿತಿಯನ್ನು ಕೊಡ್ತಾ ಇದೆ. ಹಾಗೂ ಉಣ್ಣೆಗಳನ್ನು ನಿವಾರಣೆ ಮಾಡಲಿಕ್ಕೂ ಸಹ ಮಾರ್ಗೋಪಾಯಗಳನ್ನು ತಿಳಿಸ್ತಾ ಇದೆ. ಚಿಕ್ಕಮಗಳೂರು ಮಾತ್ರ ಅಲ್ಲ, ಶಿವಮೊಗ್ಗದಲ್ಲೂ ಸಹ, ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ಕೆ ಎಫ್ ಡಿ ಪ್ರಕರಣ ತೀರ್ಥಹಳ್ಳಿಯಲ್ಲಿ ಪತ್ತೆಯಾಗಿದೆ. ಇದು ಮಲೆನಾಡು ಮಂದಿಯನ್ನು ಆತಂಕಕ್ಕೀಡು ಮಾಡಿದೆ. ಈ ಶೃಂಗೇರಿ ತೀರ್ಥಹಳ್ಳಿ ಭಾಗದಲ್ಲಿ ಚಿಕ್ಕಮಗಳೂರಿನ ಹಲವು ಕಡೆ ಕೆ ಎಫ್ ಡಿ ಕಾಣಿಸ್ಕೊಳ್ತಾ ಇರೋದು ಒಂದು ರೀತಿ ಆತಂಕಕಾರಿ. ಈ ಮಂಗನ ಕಾಯಿಲೆ ಪ್ರತಿ ವರ್ಷ ಒಂದೇ ಪ್ರದೇಶದಲ್ಲಿ ಒಂದೇ ರೀತಿ ಕಾಣುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಊರಿನಲ್ಲಿ ಪಕ್ಕಕ್ಕೆ ಶಿಫ್ಟ್ ಆಗ್ತಾನೆ ಇರುತ್ತೆ. ಇದಕ್ಕೆ ಒಂದು ಶಾಶ್ವತವಾದಂಥ ಒಂದು ಚಿಕಿತ್ಸಾ ಕ್ರಮ ಕೊಡಲಿಕ್ಕಾಗಿಲ್ಲ. ಸಂಶೋಧನೆಗಳು ಸಹ ನಡೀತಾ ಇಲ್ಲ. ಸಂಶೋಧನಾ ಕೇಂದ್ರಗಳಿದ್ದಾವೆ, ಆದರೆ ಎಷ್ಟೋ ದಶಕಗಳಿಂದ ಮಲೆನಾಡನ್ನು ಕಾಡ್ತಾ ಇರ್ತಕ್ಕಂಥ ಮಂಗನ ಕಾಯಿಲೆ ಇದಕ್ಕೆ ಒಂದು ಪರಿಹಾರ ಸಿಕ್ಕಿಲ್ಲ. ಪ್ರತಿ ಬಾರಿಯೂ ಸಹ ಚಳಿಗಾಲ ಬಂತು ಅಂತಂದರೆ ಮಂಗನ ಕಾಯಿಲೆಯ ಆತಂಕ ಮಲೆನಾಡಿಗರನ್ನ ಕಾಡ್ತಾನೆ ಇರುತ್ತೆ.